ಮಹದೇವಪುರ ಕ್ಷೇತ್ರದ ಮುನೇಕೊಳಲು ಸಾಯಿಬಾಬಾ ಟೆಂಪಲ್ ರಸ್ತೆಯಲ್ಲಿ ಭೀಮ್ ಪ್ರಜಾ ಸಂಘ ಹಾಗೂ ಆರ್ಆರ್ ಟೀಮ್ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಉದ್ಘಾಟನೆ ಮತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಆಯೋಜಿಸಲಾಗಿತ್ತು. ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಲೋಕಾರ್ಪಣೆ ಮಾಡಿ ನಂತರ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಲ್ಲ ಜಾತಿಗಳಿಗೆ ಅನ್ವಯಿಸುವಂತೆ ಸಂವಿಧಾನ ನೀಡಿರುತ್ತಾರೆ.
ಈ ಭಾಗದ ಒಬ್ಬ ಯುವ ನಾಯಕರಾದಂಥ ನಮ್ಮ ರಾಜೇಶ್ ರೆಡ್ಡಿ ಅಣ್ಣವರು ಅವರ ಸಮ್ಮುಖದಲ್ಲಿ ಒಂದು ಇವತ್ತಿನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಲೋಕಾರ್ಪಣೆ ಇಂದಿನ ಅವರ ಹಸ್ತದಿಂದ ಇವತ್ತು ಏನು ಇವತ್ತು ನಡೀತು.
ಎಲ್ಲ ಗ್ರಾಮಗಳಲ್ಲಿ ಅವರ ಪುತ್ಥಳಿ ಅನಾವರಣ ಮಾಡಬೇಕು.
ಇದು ಎಲ್ಲ ಗ್ರಾಮಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರೆಯಬೇಕು.
ಕನ್ನಡ ಧ್ವಜದಲ್ಲಿ ಹಿಂದಿಯಲ್ಲಿ ಬರೆದಿರುವ ಸಾಲು ತೆಗೆದು ಕನ್ನಡದಲ್ಲಿ ಹಾಕಬೇಕೆಂದು ಒತ್ತಾಯಿಸಿದರು.
ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದ್ದಿಲ್ಲ ಅಂದ್ರೆ ಈ ಒಂದು ಕಾಲದಲ್ಲಿ ನಾವು ಬದುಕಲಿಕ್ಕಾಗಿರ್ಬೋದು, ನಾವು ಓದ್ಲಿಕ್ಕೆ ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅವರ ಕಾರಣ. ಅವರು ಯಾವುದೇ ಜಾತಿ ಜನಾಂಗದ ಒಬ್ಬ ಒಬ್ಬರಿಗೆ ಅವರು ಸಂವಿಧಾನ ಕೊಟ್ಟಿಲ್ಲ. ಅದನ್ನು ನಮ್ಮ ರಾಜೇಶ್ ಅಣ್ಣವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಈ ರೀತಿ ಒಂದು ಕಾರ್ಯವನ್ನು ಮಾಡಿ ನಾನು ಅಂಬೇಡ್ಕರ್ ಅನುಯಾಯಿ ಅಂತೇಳಿ ಇವತ್ತು ಏನು ರಾಜೇಶ್ ರೆಡ್ಡಿ ಅಣ್ಣವರು ಇವತ್ತು ನಾನು ಒಂದು ಅಂಬೇಡ್ಕರ್ ಸೇವೆ ಮಾಡಲಿಕ್ಕೆ ನಾನು ಬರ್ತೇನೆ. ಕರ್ನಾಟಕದ ಸರ್ಕಾರದ ಮೋನೋಗ್ರಾಮ್ ಒಂದು ಲೋಗೋ ಅಂತ ಅಂತಿರಲ್ಲ, ಅದರಲ್ಲಿ ಸತ್ಯಮೇವ ಜಯತಿ ಎಂಬ ಒಂದು ವಾಕ್ಯ ಇದೆ. ಆ ವಾಕ್ಯ ಬಂದ್ಬಿಟ್ಟು ಒಂದು ಹಿಂದಿ ಪದದಲ್ಲಿದೆ. ಅದ್ರ ವಿರುದ್ಧವಾಗಿ ನಾವು ಫ್ರೀಡಂ ಪಾರ್ಕಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಬಂದು ಕನ್ನಡ ಅಕ್ಷರಗಳಲ್ಲಿ ಬರಬೇಕು ಅನ್ನೋದು ನಮ್ಮ ಒತ್ತಾಯ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗಾಗ್ಲಿ ರಾಜ್ಯ ಸರ್ಕಾರಕ್ಕಾಗ್ಲಿ ಒಂದು ಒತ್ತಾಯ ಮಾಡ್ತಾ ಇದ್ದೀರಿ. ಸತ್ಯಮೇವ ಜಯತೆ ಅದು ಕನ್ನಡದಲ್ಲಿ.
ಮುನೇಕೊಳಲ ಗ್ರಾಮದ ಸಮಾಜ ಸೇವಕರಾದ ರಾಜೇಶ್ ರೆಡ್ಡಿ ಅವರು ಧ್ವಜಾರೋಹಣ ನೆರವೇರಿಸಿ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿ ಸ್ಥಾಪನೆ ಹಾಗೂ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ಶುಭಾಶಯ ಕೋರಿದರು.
ಅನಾವರಣವನ್ನು ತುಂಬಾ ಉತ್ತಮವಾಗಿ ಹಾಕಿಕೊಟ್ಟಿದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣ ಮಾಡುವ ಅವಕಾಶ ನನಗೆ ಕೊಟ್ಟಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ.
ಈ ಸಂದರ್ಭದಲ್ಲಿ ಜಾನಿ, ರಾಜೇಂದ್ರ, ಲೋಕಿ, ಗಜೇಂದ್ರ, ಆನಂದ್, ಬಾಷಾ, ಮಂಜು ಸೇರಿದಂತೆ ಸ್ಥಳೀಯ ಮುಖಂಡರು ಹಾಜರಿದ್ದರು.
ಅವರು ಏನು ಈ ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮ ಕುರಿತು ಸ್ಥಳೀಯ ಮುಖಂಡರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅದೇ ರೀತಿ ಎಲ್ಲ ಅವ್ರ ಟೀಮ್ ಎಲ್ಲ ಸೇರಿಕೊಂಡು ಸಮಾಜ ಸೇವಕರಾದ ಆರ್ ರಾಜೇಶ್ ರೆಡ್ಡಿ ಅವರು ತುಂಬಾನೇ ಸಾಥ್ ಕೊಡ್ತಾ ಇದ್ದಾರೆ. ಇದೇ ಜಾಗದಲ್ಲೆಲ್ಲ ಎಲ್ಲೇ ಅವ್ರಿಗೆ ಹೋಗಿ ಕಾರ್ಡ್ ಕೊಟ್ರು ಅವರು ಕೈಯಲ್ಲಾಗಿದ್ದು ಸಹಾಯ ಮಾಡ್ತಾ ಇದ್ದಾರೆ. ಅದೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜನಗಳಿಗೆ ಇನ್ನೂ ಸಪೋರ್ಟ್ ಮಾಡ್ಬೇಕಂತ ನಾನು ಅವರ ಕಳಕಳಿಯಲ್ಲಿ ಕೇಳ್ಕೊತೀನಿ. ರಾಜೇಶ್ ರೆಡ್ಡಿಗೆ.
ಕನ್ನಡ ರಾಜ್ಯೋತ್ಸವ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇಲ್ಲಿ ಕ- ಪುತ್ಥಳಿಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಂಥ ನಮ್ಮ ಜಾನಿ ತಂಡದವರಿಗೂ ಮತ್ತು ಇಲ್ಲಿ ನೆರೆದಿಂತವರಂಥ ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಅದರಲ್ಲೂ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಬ್ರದರ್ಗೆ ಕೂಡ ತುಂಬಾ ಧನ್ಯವಾದಗಳು. ಇಲ್ಲಿ ಬಂದು ಅವರು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೇನೆ ನಮ್ಮ ಮುನೇಕೊಳಲ ಗ್ರಾಮದ ರಾಜೇಶ್ ರೆಡ್ಡಿ ಅವರು ಅವರು ರಾಜೇಶ್ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ.